ತಮಗೆಲ್ಲ ತಿಳಿದಿರುವ ಹಾಗೆ ಕಲ್ಬುರ್ಗಿ ನಗರ ಪೊಲೀಸ್ ವತಿಯಿಂದ ಈ ಸಂಚಾರ ಸುಧಾರಣೆಗೋಸ್ಕರ ಈ ಚಲನ್ ವ್ಯವಸ್ಥೆ ನಾವು ಸ್ಟಾರ್ಟ್ ಮಾಡಿದ್ವಿ ಜನವರಿ ತಿಂಗಳಿಂದ. ಇಲ್ಲಿವರೆಗೆ 18,900 ಪ್ರಕರಣಗಳು ದಾಖಲಾಗಿದ್ದಾವೆ. ಅದರಲ್ಲಿ ಸಾರ್ವಜನಿಕರು ನಿಯರ್ಲಿ 6,100 ಪ್ರಕರಣಗಳಲ್ಲಿ ಈ ಚಲನನ್ನು ಕಟ್ಟಿದ್ದಾರೆ, ವರ್ತ್ ಅರೌಂಡ್ 35 ಲ್ಯಾಕ್. ಇನ್ನೂ ಸುಮಾರು ಜನ ಕಟ್ಟಬೇಕಾಗಿದೆ. ಅವರಿಗೆ ಒಂದು ಸಲಹೆ ಏನಂತಂದರೆ, ರಾಜ್ಯ ಸರ್ಕಾರವು ಒಂದು ವಿಶೇಷ ರಿಯಾಯಿತಿಯನ್ನು ನೀಡಿದೆ. ಏನು ಈಗ ಈ ಚಲನಲ್ಲಿ ದಂಡ ಪಾವತಿ ಮಾಡಬೇಕು, ಅದರಲ್ಲಿ 50% ರಿಯಾಯಿತಿಯನ್ನು ನೀಡಿದೆ. ಇದಕ್ಕಿರುವ ವಿಂಡೋ ಪೀರಿಯಡ್ ಏನಂತಂದರೆ ಆಗಸ್ಟ್ 23ರಿಂದ ಸೆಪ್ಟೆಂಬರ್ 12ರವರೆಗಿದೆ. ಈಗ ಇನ್ನೂ 5 ದಿವಸ ಕಾಲಾವಕಾಶ ಇದೆ. ಎಲ್ಲ ಸಾರ್ವಜನಿಕರಿಗೆ ಅವರಿಗೆಲ್ಲ ಮೆಸೇಜ್ ಹೋಗಿದೆ ಮತ್ತು ಈ ಚಲನ್ ಜನ್ರೇಟ್ ಆಗಿರುವಂಥದ್ದು ಅವರಿಗೆಲ್ಲ ಮಾಹಿತಿ ಇದೆ. ನಿಯರ್ಲಿ ಇನ್ನೂ 12,000ರಷ್ಟು ಜನ ಈ ಫೈನ್ ಕಟ್ಟುವಂಥದ್ದು ಬಾಕಿ ಇದೆ. ಅದರ ಒಂದು ಸದುಪಯೋಗ ಪಡಿಸ್ಕೋಬೇಕು. ಯಾಕಂದರೆ 50% ರಿಯಾಯಿತಿ ಇನ್ನೂ 5 ದಿನದಲ್ಲಿ ಮಾತ್ರ ಮುಗಿಯುತ್ತೆ. ಈಗಾಗಲೇ ಅದರದ್ದು ಒಂದು ಸದುಪಯೋಗನ ಸುಮಾರು 650 ಜನ ಅದ್ರ ಬಳಸ್ಕೊಂಡಿದ್ದಾರೆ. 2 ಲಕ್ಷದಷ್ಟು ದಂಡವನ್ನು ಪಾವತಿ ಮಾಡಿದ್ದಾರೆ. ಇದರಿಂದ ಅವರಿಗೂ ಒಂದು ಅವಕಾಶ, ಸದಾವಕಾಶ ಅಂತ ಹೇಳ್ತೀವಿ. ಒಂದು 50% ರಿಯಾಯಿತಿ ಇರುವಂಥ ಒಂದು ವಿಂಡೋ ಪೀರಿಯಡ್ ಇದೆ, ಅದನ್ನು ಬಳಸಬೇಕು. ಅದನ್ನು ಅವರು ನಮ್ಮ ಏನು ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸೆಂಟರ್ ಇದೆ, ನಮ್ಮ ಕಂಟ್ರೋಲ್ ರೂಮಲ್ಲಿ ಇರ್ಬೋದು, ಅಥವಾ ನಮ್ಮ ಟ್ರಾಫಿಕ್ ಸ್ಟೇಷನ್ಗಳಲ್ಲಿ ಹೋಗಿ ಮಾಡ್ಬೋದು, ಅಥವಾ ಆನ್ಲೈನಲ್ಲಿಯೂ ಕೂಡ ಅವರು ಈ ಚಲನನ್ನು ಪೇಮೆಂಟ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಸೊ ಈ ನೆಕ್ಸ್ಟ್ 5 ಡೇಸ್ ಒಳಗಡೆ ಮ್ಯಾಕ್ಸಿಮಮ್ ಇದರ ಒಂದು ಸದುಪಯೋಗ ಪಡಿಸ್ಕೋಬೇಕಂತ ಸಾರ್ವಜನಿಕರಲ್ಲಿ, ಅದರಲ್ಲಿ ಯಾರಿಗೆ ಈ ಚಲನ್ ಹೋಗಿದೆ ಅವರಲ್ಲಿ ನಾನು ವಿನಂತಿಯನ್ನು ಮಾಡ್ಕೊತಾ ಇದ್ದೇನೆ.